ಪಡುಬಿದ್ರಿ ಕಾರ್ಕಳ ರಾಜ್ಯ ಹೆದ್ದಾರಿ ಕಂಚಿನಡ್ಕದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಟೋಲ್ಗೇಟ್ ವಿರುದ್ಧ ಟೋಲ್ಗೇಟ್ ವಿರೋಧಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳ ಸಹಕಾರದೊಂದಿಗೆ ಇದೇ ಆಗಸ್ಟ್ ಇಪ್ಪತ್ತ ನಾಲ್ಕರಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಪಡುಬಿದ್ರಿ ಸಮೀಪದ ಕಂಚಿನಡ್ಕದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೋರಾಟ ಸಮಿತಿಯ ಅಧ್ಯಕ್ಷರಾದ ಸುಹಾಸ್ ಹೆಗ್ಡೆ ನಂದಳಿಕೆ ಅವರು ತಿಳಿಸಿದ್ದಾರೆ. ಉಡುಪಿಯಲ್ಲಿಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಈ ಹೆದ್ದಾರಿಯಲ್ಲಿ ಕಳೆದ ಹನ್ನೊಂದು ವರ್ಷದ ಹಿಂದೆ ರಾಜ್ಯ ಸರ್ಕಾರದ ನಿಧಿಯಿಂದ ಅರವತ್ತೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಪ್ಪತ್ತೆಂಟು ಕಿಲೋಮೀಟರ್ ಉದ್ದದ ರಸ್ತೆಯನ್ನು ಅಭಿವೃದ್ಧಿ ಮಾಡಲಾಗಿತ್ತು. ಕಾಮಗಾರಿ ಪೂರ್ಣಗೊಳಿಸಿ ಹನ್ನೊಂದು ವರ್ಷದ ಬಳಿಕ ಇದೀಗ ಏಕಾಏಕಿ ಹಾಸನದ ಭಾರತಿ ಕನ್ಸ್ಟ್ರಕ್ಷನ್ ಎಂಬ ಖಾಸಗಿ ಸಂಸ್ಥೆಯು ಪಡುಬಿದ್ರಿ ಪರಿಸರದ ಕಂಚಿನಡ್ಕದಲ್ಲಿ ಟೋಲ್ಗೇಟ್ ನಿರ್ಮಿಸಲು ಗುದ್ದಲಿ ಪೂಜೆಯನ್ನು ನಡೆಸಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಬೆಳ್ಮನ್ ಪರಿಸರದಲ್ಲಿ ಟೋಲ್ಗೇಟ್ ನಿರ್ಮಾಣದ ಪ್ರಸ್ತಾವನೆ ಬಂದಾಗ ಬೃಹತ್ ಜನಾಂದೋಲನವನ್ನ ನಡೆಸಿ ಯೋಜನೆಯನ್ನ ರದ್ದುಗೊಳಿಸಲಾಗಿತ್ತು. ಇದೀಗ ಮತ್ತೆ ಟೋಲ್ಗೇಟ್ ಸದ್ದು ಮಾಡುತ್ತಿದೆ. ಇದರ ವಿರುದ್ಧ ಪಕ್ಷಾತೀತವಾಗಿ ಹೋರಾಟ ನಡೆಸಲು ತೀರ್ಮಾನಿಸಲಾಗಿದೆ ಎಂದರು.
ಮುಖ್ಯವಾಗಿ ಇದು ಒಂದು ನಾಲ್ಕು ವರ್ಷದ ಹಿಂದೆ ಬೆಳ್ಮಣ್ಣಲ್ಲಿ ಮಾಡಲಿಕ್ಕೆ ಟ್ರೈ ಮಾಡಿದ್ರು. ಮಿತ್ರ ಇನ್ಫೋಟೆಕ್ ಅನ್ನೋರು ಇದೊಂದು ಕಾಂಟ್ರಾಕ್ಟ್ ತಗೊಂಡಿದ್ರು. ಅಲ್ಲಿ ನಾವು ಒಂದು ಸುಮಾರು ಹತ್ತು ಸಾವಿರ ಜನ ಪ್ರೊಟೆಸ್ಟ್ ಮಾಡಿ ಅದನ್ನು ಅಲ್ಲಿಂದ ಓಡಿಸಿದ್ರು. ಈಗ ಮತ್ತೊಮ್ಮೆ ಹಾಸನ ಮೂಲದ ಭಾರತಿ ಕನ್ಸ್ಟ್ರಕ್ಷನ್ ಎನ್ನುವ ಕಂಪನಿ ಟೋಲ್ಗೇಟ್ ಮಾಡಲಿಕ್ಕೆ ಇಲ್ಲಿ ಸಿದ್ಧವಾಯಿತು. ಆ ಸಂದರ್ಭದಲ್ಲಿ ಅಲ್ಲಿ ಸ್ಥಳೀಯರೆಲ್ಲ ಒಟ್ಟು ಸೇರಿ ಅವರನ್ನು ಹಿಮ್ಮೆಟ್ಟಿಸಿದರು. ಮತ್ತೆ ಪುನಃ ಅವರು ಅಧಿಕಾರಿಗಳೊಂದಿಗೆ ಬಂದಾಗ ಅಲ್ಲಿ ಸ್ವಲ್ಪ ವಾಗ್ವಾದ ಕೂಡ ನಡೆಯಿತು, ಸ್ವಲ್ಪ ಚಕಮಕಿ ಕೂಡ ಆಯಿತು. ಆದ್ರಿಂದ ಎಲ್ಲರೂ ಈಗ ಪಕ್ಷಾತೀತವಾಗಿ ಯಾವ ಯಾವ ಪಕ್ಷ, ಧರ್ಮ, ಜಾತಿ ಬಿಟ್ಟು ಎಲ್ಲರೂ ಒಂದಾಗಿ ಪಡುಬಿದಿರಿಯಿಂದ ಕಾರ್ಕಳದವರೆಗೆ ಎಲ್ಲ ಜನತೆ ಒಟ್ಟಾಗಿ ಒಂದು ನಾವು ಹೋರಾಟವನ್ನು ಮುಂದುವರಿಸಿದ್ದೇವೆ. ಅದರಿಂದ ನಾಡಿದ್ದು ಶನಿವಾರ ಇಪ್ಪತ್ತ ನಾಲ್ಕನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಕಂಚಿನಡ್ಕದಲ್ಲಿ ಬೃಹತ್ ಒಂದು ಸಭೆಯನ್ನು ಮಾಡಿ ಒಂದು ಉತ್ತಮವಾದ ಒಂದು ಹೋರಾಟವನ್ನು ನಾವು ಅಲ್ಲಿ ಹಮ್ಮಿಕೊಂಡಿದ್ದೇವೆ. ನಾನು ಉಗ್ರ ಸ್ವರೂಪದ ಹೋರಾಟ ಅಂತ ಹೇಳುವುದಿಲ್ಲ, ಒಂದು ಉತ್ತಮವಾದ ಹೋರಾಟವನ್ನು ಅಲ್ಲಿ ಒಂದು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಎಲ್ಲ ಎಲ್ಲ ಇಡೀ ಜಿಲ್ಲೆಯ ಜನಗಳೆಲ್ಲ ಭಾಗವಹಿಸ್ತಾ ಇದ್ದಾರೆ. ತುಂಬಾ ಖುಷಿ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಉತ್ತಮವಾದ ಒಂದು ಸ್ಪಂದನೆಯೊಂದಿಗೆ ನಾವು ಬರ್ತೇವೆ. ಕಾರು ಮಾಲಕರ ಸಂಘ ಆಗಲಿ, ಲಾರಿಯವರಾಗಲಿ, ಅಥವಾ ಪ್ರತಿಯೊಬ್ಬರು ಜನರಿಗೂ ಕೂಡ ಇದರೊಂದು ಅರ್ಥ ಆಗಿದೆ. ಒಂದು ನಾಲ್ಕು ಕಿಲೋಮೀಟರ್ ಅಂತರದಲ್ಲಿ ಎರಡು ಟೋಲ್, ಪಡುಬಿದ್ರಿಯಿಂದ ಹೆಜಮಾಡಿ ನಾಲ್ಕು ಕಿಲೋಮೀಟರ್ ಇದೆ, ಎರಡು ಟೋಲ್ ಹಾಕಿ ಕಟ್ಟಿ ಹೋಗುವಂತ ಪ್ರಮೇಯ ತುಂಬಾ ದುಬಾರಿ ಆಗ್ತದೆ. ಆದ್ರಿಂದ ಪ್ರತಿಯೊಬ್ಬರಿಗೂ ಜನಗಳಿಗೆ ಅದರ ಅರಿವಾಗಿದೆ, ಪ್ರತಿಯೊಬ್ಬರು ಹೋರಾಟಕ್ಕೆ ಮುಂದಾಗಿದ್ದಾರೆ.